ಮಹದೇವಪುರ ಕ್ಷೇತ್ರದ ಕಾಡುಗೋಡಿಯ ಗಾಂಧಿ ವೃತ್ತದಲ್ಲಿ ಬಾಬಾ ಸಾಹೇಬ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ 135ನೇ ಜಯಂತಿಯನ್ನು ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕಾಡುಗೋಡಿ ಸೊಣ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮ ದೀಪ ಬೆಳಗಿಸಿ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಸಂವಿಧಾನ ಪೀಠಿಕೆಯನ್ನು ಸಹ ಓದಿದರು. ಪೌರಕಾರ್ಮಿಕರಿಗೆ ಹೂಮಳೆ ಸುರಿಸಿ ಸಿಹಿ ಕೊಟ್ಟು ಗೌರವಿಸಲಾಯಿತು. ನೂರಾರು ಆಟೋ, ಬೈಕ್ಗಳಲ್ಲಿ ಕಾಡುಗೋಡಿಯಿಂದ ದಿನ್ನೂರು ಸುತ್ತಮುತ್ತಲಿನ ರಾಜ ಬೀದಿಗಳಲ್ಲಿ ಜಾಥಾ ನಡೆಯಿತು. ದಿನ್ನೂರಿನ ಅಂಬೇಡ್ಕರ್ ಪುತ್ಥಳಿಗೆ ಹಾರ ಹಾಕಿ ನಮನ ಸಲ್ಲಿಸಲಾಯಿತು. ಸಂಜೆ ಕೇಕ್ ಕತ್ತರಿಸಿ ಮಾನವ ಸರಪಳಿಯನ್ನು ನಿರ್ಮಿಸಿ ಮೇಣದ ಬತ್ತಿ ಹೊತ್ತಿಸಿ ಅಂಬೇಡ್ಕರ್ ರವರಿಗೆ ನಮನ ಸಲ್ಲಿಸಿದರು. ಕಾಡುಗೋಡಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ರಂಗಸ್ವಾಮಿ ಅತಿಥಿಯಾಗಿ ಆಗಮಿಸಿದ್ದರು. ಒಟ್ಟಾರೆ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇದಾಗಿತ್ತು ಎಂದರೆ ತಪ್ಪಾಗಲಾರದು. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭಾ ಸದಸ್ಯರು ಶಂಭಪ್ಪ, ಅಪ್ಸರ ಗುಂಡ್ಲುಪೇಟೆ, ಆಸಿಫ್, ವಿಜಯನ್ ವಕೀಲರು, ಮಿಸ್ಟರ್ ಶ್ರೀನಿವಾಸ್, ಮಹದೇವಪುರ ಮೀನಾಕ್ಷಿ, ಫಾತಿಮಾ, ಮಂಜಮ್ಮ, ರಾಣಿ, ನರಸಿಂಹ, ರಮೇಶ್, ಮಹೇಶ್ ಸಿಂಗ್, ಪ್ರದೀಪ್ ಕುಮಾರ್, ರೂಪ್ ಸಿಂಗ್, ರಾಕಿ, ದೀಪು, ಮೂರ್ತಿ, ವೆಂಕಟೇಶ್, ನಂದಕುಮಾರ್, ಗೌತಮ್, ಮುನಿಯಪ್ಪ, ಟಿ ಪ್ರಶಾಂತ್ ಕುಮಾರ್, ನಟರಾಜ್, ಮುರಳಿ, ಅಜ್ಗರ್ ಬಾಷಾ, ಮುನಿರಾಜು, ಶಂಕರ್, ಗಂಗಾಧರ್ ಹಾಗೂ ಅಲ್ಪಸಂಖ್ಯಾತರ ಘಟಕದ ಕಾರ್ಯಕರ್ತರು, ಕಾಡುಗೋಡಿ ಗ್ರಾಮಸ್ಥರು, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಹಾಗೂ ಅಖಂಡತೆಯನ್ನು ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಿ ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡುವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಹಮ್ಮಿಕೊಂಡಿರುತ್ತೇವೆ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್.
ಕಾಡುಗೋಡಿ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಕೆನಾ ಬಾಲಾಜಿ? ಏ, ನೀನು ಮಾಡಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಈ ಒಂದು ಹಬ್ಬದಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಿರುಕಾಣಿಕೆಯನ್ನ ನಮ್ಮೆಲ್ಲರ ಪರವಾಗಿ ನೀಡ್ತಾ ಇದ್ದೀವಿ. ಜೈ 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 ಭೀಮ್! ದಲಿತರು ಬಂದರು ದಾರಿ ಬಿಡಿ, ದಲಿತರು ಜೈ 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 ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತರ ರಕ್ಷಣೆಗಾಗಿ ನಿಂತಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದಲಿತರು ಬಂದರು ದಾರಿ ಬಿಡಿ, ದಲಿತರ ಕೈಗೆ ದಲಿತರು ಬಂದರು ದಾರಿ ಬಿಡಿ, ಜೋರಾಗಿ ಹೇಳ್ಬೇಕು ನಮ್ಗೆ. ದಲಿತರು ಬಂದರು ದಾರಿ ಬಿಡಿ, ದಲಿತರು ಬಂದರು ದಾರಿ ಬಿಡಿ, ದಲಿತರು ಬಂದರು ದಾರಿ ಬಿಡಿ. ಜೈ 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 ಭೀಮ್! ಜೈ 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 ಭೀಮ್! ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ ಜೈ ಸಂವಿಧಾನ, ಜೈ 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 ಸಂವಿಧಾನ. ದಲಿತರು ಬಂದರು ದಾರಿ ಬಿಡಿ, ದಲಿತರು ಬಂದರು ದಾರಿ ಬಿಡಿ.
ಜೈ ಭೀಮ್, ಜೈ ಭೀಮ್. ದಲಿತರು ಬಂದರು ದಾರಿ ಬಿಡಿ, ಬಂದರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬಂದರು ದಾರಿ ಬಿಡಿ, ದಲಿತರು ಬಂದರು ದಾರಿ ಬಿಡಿ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಭೀಮ್ ಬಂಧುಗಳೇ, ಈ ದೇಶದ
ಅಪ್ರತಿಮ ನಾಯಕ, ಧೀಮಂತ ನಾಯಕ, ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ಭ್ರಾತೃತ್ವದ ಅಡಿಪಾಯವನ್ನು ನಿರ್ಮಾಣ ಮಾಡಿ ಶೋಷಣೆಯಲ್ಲಿರ್ತಕ್ಕಂಥ ನೊಂದವರ ಬಾಳಿನಲ್ಲಿ ಆಶಾಕಿರಣವಾಗಿ ಬಂದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ 134ನೇ ಜನ್ಮದಿನಾಚರಣೆಯನ್ನು ನಾವು ಮಹದೇವಪುರ ಕ್ಷೇತ್ರದಲ್ಲಿ ವಾರ್ಡ್ ನಂಬರ್ 97 ಕಾಡುಗೋಡಿ ಮತ್ತು ದಿನ್ನೂರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಾವು ಆಯೋಜನೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಈ ಒಂದು ಸುಸಂದರ್ಭದ ಸಂದರ್ಭದಲ್ಲಿ ಎಲ್ಲ ಸಮಾನ ಮನಸ್ಕರು, ಅದು ದಲಿತರು, ಅಲ್ಪಸಂಖ್ಯಾತರು, ಇನ್ನುಳಿದ ಎಲ್ಲ ಜಾತಿ ಜನಾಂಗಗಳು ಕೂಡ ಇವತ್ತು ಅಂಬೇಡ್ಕರ್ ಅವರಿಗೆ ನಾವೆಲ್ಲ ಸಮಾನತೆಯ ಒಂದು ಗೌರವವನ್ನು ಸೂಚಿಸಬೇಕು ಅಂತಂದ್ಬಿಟ್ಟು ಹೇಳಿ ನಾವು ಈ ಸಂದರ್ಭದಲ್ಲಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿರ್ತಕ್ಕಂಥದ್ದು. ಕಾರಣ ಏನಂತಂದ್ಬಿಟ್ಟು ಹೇಳಂತಂದರೆ, ನಮ್ಮ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಲೇ ಇಲ್ಲ ಅಂತಂದ್ಬಿಟ್ಟು ಹೇಳಂತಂದಿದ್ರೆ ನಾ ಇವತ್ತು ಊಟನೂ ಮಾಡ್ತಾಯಿಲ್ಲ, ಆರ್ಥಿಕವಾಗಿ ಸಬಲೀಕರಣರಾಗ್ತಾ ಇದ್ದಿಲ್ಲ, ವಿದ್ಯಾವಂತರಾಗ್ತಾ ಇದ್ದಿಲ್ಲ, ನಾವೆಲ್ಲ ಕೂಡ ಒಪ್ಪತ್ತು ಊಟನೂ ಕೂಡ ಮಾಡಲಿಕ್ಕಾಗ್ತಾ ಇಲ್ಲ, ನಮಗೆ ಶೋಷಣೆಯಿಂದ ವಿಮುಕ್ತಿ ಕೂಡ ಆಗ್ತಾ ಇದ್ದಿಲ್ಲ. ಅಂಥ ಒಂದು ಮಹಾನ್ ಪುರುಷರನ್ನು ನಾವು ಮನೆ ಮನೆಗಳಿಗೆ, ಬೀದಿ ಬೀದಿಗಳಿಗೆ, ಹಳ್ಳಿ ಹಳ್ಳಿಗಳಿಗೆ, ಎಲ್ಲರ ಮನಸ್ಸುಗಳಿಗೆ ತಲುಪಿಸುವಂಥ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು, ಅವರ ಆದರ್ಶಗಳನ್ನು, ಅವರ ಎಲ್ಲ ಏನೆಲ್ಲ ಅವರಲ್ಲಿ ಈ ದೇಶ ಯಾವ ರೀತಿ ಮುನ್ನಡೆಸಬೇಕು ಅಂತಂದ್ಬಿಟ್ಟು ಹೇಳಿ ಅವರ ಆದರ್ಶಗಳಿತ್ತು, ಅವನ್ನೆಲ್ಲವನ್ನು ಕೂಡ ನಾವುಗಳು ಹಳ್ಳಿ ಹಳ್ಳಿಗಳಿಗೆಲ್ಲ ಕೂಡ ಹೋಗಿ ಮನೆಗಳಿಗೆ ಪ್ರಚಾರವನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ, ಭಾಳ ಚಾಚು ತಪ್ಪದೆ, ಎಲ್ಲರೂ ಕೂಡ ಸಮಾನತೆಯಿಂದ, ಭಾಳ ಭಕ್ತಿಪೂರ್ವಕವಾಗಿ ನಾವು ಈ ಅಂಬೇಡ್ಕರ್ ಜನ್ಮದಿನಾಚರಣೆಯನ್ನು ಆರಂಭಿಸ್ಕೊಂಡು ಈಗ ಕಾಡುಗೋಡಿಯಲ್ಲಿ ರ್ಯಾಲಿ ಮುಖಾಂತರ ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಸಮುದಾಯಗಳ ಇರ್ತಕ್ಕಂಥ ಈ ದಿನ್ನೂರಿನ 90 ಭಾಗ ಇಲ್ಲಿ ಎಲ್ಲರೂ ದಲಿತರೇ ವಾಸ ಮಾಡ್ತಿರ್ತಕ್ಕಂಥ ಈ ಭೂಮಿಗೆ ಆ ಒಂದು ರಥಯಾತ್ರೆಯನ್ನು ನಾವು ಕೊಂಡು ಬಂದಿದ್ದೇವೆ. ಇಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ನಾವು ಮಾಲಾರ್ಪಣೆ ಕೂಡ ಎಲ್ಲ ಹಿರಿಯಕರ ಸಮ್ಮುಖದಲ್ಲಿ, ನಾಯಕರುಗಳ ಸಮ್ಮುಖದಲ್ಲಿ, ಕಾರ್ಯಕರ್ತರ ಸಮ್ಮುಖಗಳಲ್ಲಿ ನಾವೆಲ್ಲ ಕೂಡ ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಗೌರವವನ್ನು ಸೂಚಿಸಿ ಇಲ್ಲಿಂದ ನಾವು ಎಲ್ಲ ಗ್ರಾಮಗಳಲ್ಲೂ ಕೂಡ ಈ ಮೆರವಣಿಗೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತಂದ್ಬಿಟ್ಟು ಹೇಳಿ ನಾವೆಲ್ಲ ಕೂಡ ಸಂಕಲ್ಪ ಮಾಡಿದ್ದೇವೆ. ಆ ಸಂಕಲ್ಪದೊಂದಿಗೆ ರಾಷ್ಟ್ರಪಿತ, ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪ್ರತಿಜ್ಞಾ ಬೋಧನೆಯನ್ನು ಕೂಡ ನಾವು ಸಂಕಲ್ಪ ಮಾಡಿ ಸಂವಿಧಾನದ ಪೀಠಿಕೆಯನ್ನು ಕೂಡ ನಾವು ಶ್ರದ್ಧಾಭಕ್ತಿಯಿಂದ ನಾವೆಲ್ಲ ಕೂಡ ತೆಗೆದುಕೊಂಡು ನಾವು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲಿಕ್ಕೆ ಮತ್ತು ಜೊತೆಯಲ್ಲಿ ವಿಶೇಷವಾಗಿ ಈ ಭಾಗಗಳಲ್ಲಿ ಈ ದೇಶವನ್ನು, ಈ ಒಂದು ರಸ್ತೆಗಳನ್ನು, ನಾವು ಬದುಕುವಂಥ ಎಲ್ಲ ಸ್ಥಳಗಳನ್ನು ಶುಭ್ರ ಮಾಡ್ತಕ್ಕಂಥ ಒಳ್ಳೆಯ ಮನಸ್ಸಿರ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರಿಗೆ ಈ ಒಂದು ದಿನ 134ನೇ ಜನ್ಮ ದಿನಾಚರಣೆ ಅಂಗವಾಗಿ ಅವರಿಗೆ ನಾವು ಮೀಸಲಾಗಿ ಅವರಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಹಮ್ಮಿಕೊಂಡು ಅವರನ್ನು ನಾವು ಏನು ಬರ್ತಡೇ ಏನು ಮಾಡಿದ್ದೀವಿ, ಜನ್ಮದಿನಾಚರಣೆಯನ್ನು ಮಾಡಿದ್ದೀವಿ, ಅವ್ರಿಗೂ ಕೂಡ ನಾವು ಆ ವಿಮುಕ್ತಿ ಅಂತ ಏನು ಅಂಬೇಡ್ಕರ್ ಅವರು ಮಾಡಿಕೊಟ್ಟಿದ್ರು, ಆ ಸನ್ಮಾರ್ಗದಲ್ಲಿ ಎಲ್ಲ ಕೂಡ ಹೋಗಬೇಕು ಅಂತಂದ್ಬಿಟ್ಟು ಹೇಳಿ ನಾವೆಲ್ಲ ಚಿಂತನೆಗಳನ್ನು ಮಾಡಿ ಮುಂದೆ ಬರ್ತಕ್ಕಂಥ ಪೀಳಿಗೆಗಳಿಗೆ ನಾವೆಲ್ಲ ಕೂಡ ಮಾರ್ಗದರ್ಶಕವಾಗಿ ನಮ್ಮ ಕಾರ್ಯಕರ್ತರುಗಳು ಮತ್ತು ಎಲ್ಲ ನಾಯಕರುಗಳು ಕೂಡ ಇನ್ನು ಮುಂದೆಗಡೆ ಬರೀ ಅಂಬೇಡ್ಕರ್ ಜನ್ಮದಿನಾಚರಣೆ ಒಂದು ದಿನಕ್ಕೆ ಸೀಮಿತವಾಗಿದೆ, ಪ್ರತಿ ದಿನವನ್ನು ಕೂಡ ಅಂಬೇಡ್ಕರ್ ಅವರನ್ನು ನೆನೆಸ್ಕೊಳ್ತಕ್ಕಂಥವ್ರ ಹಬ್ಬಗಳನ್ನು ನಾವು ಮಾಡ್ಕೊಂಡು ಹೋಗ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷ ಕಾಡುಗೋಡಿ ಸೊಣ್ಣಪ್ಪ ಅಂತಂದ್ಬಿಟ್ಟು ಹೇಳಿ ನನ್ನ ಹೆಸರು.